ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಮುಂದೆ ಹಿರಿಯ ನ್ಯಾಯವಾದಿಗಳು ನಟರಾಜ್ ಶರ್ಮಾ ಅವರಿದ್ದಾರೆ. ಈಗ ಇತ್ತೀಚೆಗೆ ಒಂದು ಪ್ರಕರಣ ಇಡೀ ರಾಜ್ಯದಾದ್ಯಂತ ಒಂದು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದೆ. ಡಿ ಬಾಸ್ ಖ್ಯಾತಿಯ ದರ್ಶನ್ ಅವರು ಒಂದು ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ದರ್ಶನ್, ಪವಿತ್ರ ಮತ್ತು 13 ಮಂದಿಯನ್ನು ಪೊಲೀಸ್ ಈಗಾಗಲೇ ಬಂಧಿಸಿದ್ದಾರೆ. ರೇಣುಕಾಸ್ವಾಮಿ ಎನ್ನುವ ಒಬ್ಬ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಪ್ರಕರಣದಲ್ಲಿ ದರ್ಶನ್ ಈಗ ಬಂಧನಕ್ಕೊಳಗಾಗಿದ್ದಾರೆ. ಈ ಪ್ರಕರಣದ ಭವಿಷ್ಯ ಏನು ಮತ್ತು ಮುಂದಿನ ಆಗುಹೋಗುಗಳೇನು, ಕಾನೂನಲ್ಲಿ ಈ ಪ್ರಕರಣದ ಬಗ್ಗೆ ಏನು ಹೇಳುತ್ತೆ ಅಂತ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಹೆಸರಾಂತ ನ್ಯಾಯವಾದಿ ನಟರಾಜ್ ಶರ್ಮಾ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ, ಕೇಳಿ. ಹೇಳಿ ಸರ್, ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ ನಾವು? ಇದು ಕೊಲೆ ಪ್ರಕರಣ.
ಇದೊಂದು ಸಮಾಜದಲ್ಲಿ ಒಬ್ಬ ಸಾರ್ವಜನಿಕವಾಗಿ ತನ್ನನ್ನು ತಾನು ಬಳಸ್ಕೊಂಡಂಥ ವ್ಯಕ್ತಿ, ಬೆಳೆಸ್ಕೊಂಡಂಥ ವ್ಯಕ್ತಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದಕ್ಕೆ, ತನ್ನನ್ನು ತಾನು ಯಾವ ರೀತಿಯಲ್ಲಿ ಬಿಂಬಿಸ್ಕೋಬೇಕು ಅನ್ನೋದಕ್ಕೆ ಒಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ತಗೊಂಡಾಗ, ಅಂದರೆ ಕುಖ್ಯಾತಿಗೆ ತೆಗೆದುಕೊಂಡಾಗ ಇದೊಂದು ನಿದರ್ಶನ. ವಿಖ್ಯಾತಿಗೆ ನಾವು ತೆಗೆದುಕೊಂಡಾಗ ಸಿನಿಮಾ ರಂಗದಲ್ಲಿರ್ತಕ್ಕಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅನಂತ್ ಕುಮಾರ್ ಅವರಾಗಿರ್ಬೋದು, ಇನ್ನೂ ಹಲವು ನಟರು ಯಾವ ರೀತಿಯಲ್ಲಿ ವಿಖ್ಯಾತಿಯಾಗಿದ್ದರು ಅನ್ನೋದು ಕೂಡ ಬಹಳ ಪ್ರಮುಖವಾದಂಥ ಒಂದು ಇದನ್ನು ಪಡೆದುಕೊಳ್ಳುತ್ತೆ. ಬಟ್ ದುರಾದೃಷ್ಟವಶಾತ್ ಇವತ್ತು ಸಾರ್ವಜನಿಕರಿಂದ ಬೆಳೆದಂಥವರು, ತಮ್ಮ ಪ್ರೇಕ್ಷಕರಿಂದಲೇ ತಮ್ಮ ಹೆಸರನ್ನು ಪಡೆದುಕೊಂಡಂಥ ವ್ಯಕ್ತಿ, ಏನು ಪ್ರೇಕ್ಷಕರು ಅವರನ್ನು ಬೆಳೆಸಿದ್ರು, ಈ ಪ್ರೇಕ್ಷಕರಲ್ಲಿ ಫ್ಯಾನ್ಸ್ ಅಂತ ಹೇಳ್ಬಿಟ್ಟು ನಾವು ಏನು ಕರಿತೀವಿ ಅಂತ ಫ್ಯಾನ್ಸನ್ನ ಒಂದು ಕ್ಷುಲ್ಲಕ ಕಾರಣ, ಕೇವಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರಿಪ್ಲೈ ಕೊಟ್ಟರು ಅನ್ನೋ ಕಾರಣಕ್ಕೆ ಒಂದು ಬರ್ಬರವಾಗಿ, ಹೀನಾಯವಾಗಿ, ಮಾನವೀಯ ದೃಷ್ಟಿಯನ್ನೇ ಇಟ್ಕೊಳ್ಳದೆ ಎಲ್ಲವನ್ನು ಮೃಗ ರೀತಿಯಲ್ಲಿ ಒಂದು ಕೊಲೆ ಮಾಡಿದ್ದಾರಲ್ಲ, ಇದು ಬಹಳ ದೊಡ್ಡ ದೊಡ್ಡ ದುರದೃಷ್ಟ ಅಂತ ಹೇಳ್ಬೋದು. ಈ ನಾಡಿಗೆ, ಈ ನಾಡಿನ ಒಂದು ಎಂಟೈರ್ ಸಿನಿಮಾ ಇಂಡಸ್ಟ್ರಿಗೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಂತರ ತಾವು ಕೇಳಿದ್ರೆ ಕಾನೂನು ಅಡಿಯಲ್ಲಿ ಯಾವ ರೀತಿ ಆಗಬಹುದು ಅಂತ. ನೋಡಿ, ಇವತ್ತು ಕಾನೂನು ತನ್ನ ಎಲ್ಲ ತನಿಖೆಯನ್ನು ಸ್ಟಾರ್ಟ್ ಮಾಡಿದೆ, ಮಾಡ್ತಾನೆ ಇದೆ. ತಮಗೆ ಗೊತ್ತಿದೆ, ನ್ಯಾಯಾಂಗ ಇವತ್ತು 6 ದಿನಗಳ ಕಾಲ, ನಿನ್ನೆಯಿಂದ 6 ದಿನಗಳ ಕಾಲ ದರ್ಶನ್ ಅವ್ರನ್ನ ಮತ್ತು ಇನ್ನಿತರ 13 ಮಂದಿಯನ್ನ ನ್ಯಾಯಾಂಗ ಬಂಧನಕ್ಕೆ, ಸಾರಿ, ಪೊಲೀಸ್ ಬಂಧನಕ್ಕೆ, ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ.
custody.
ತನಿಖೆ ಈಗ ನಡೀತಾ ಇದೆ. ತನಿಖಾ ಹಂತದಲ್ಲಿರುವಾಗ ನಾವು ಪೊಲೀಸ್ ಅಧಿಕಾರಿಗಳು ಯಾವ್ಯಾವ ರೀತಿಯಲ್ಲಿ ಇದನ್ನ ತನಿಖೆಯನ್ನು ಮಾಡಬಹುದು ಅಂತ ಹೇಳ್ಬಿಟ್ಟು ನಾವು ಗ್ರಹಿಸಿದಾಗ ಮತ್ತು ನಮ್ಮ ಅನುಭವದಲ್ಲಿ ನಾವು ಹೇಳಬೇಕು ಅಂತಂದ್ರೆ, ಈಗಾಗಲೇ ಫಸ್ಟ್ ಇವಾಗ ಮೂಲತಃ ದರ್ಶನ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇದೊಂದು ಕೊಲೆ ಪ್ರಕರಣ ಅಂತೇಳಿ ಬಯಲಿಗೆ ಬಂದ ಕೂಡಲೇ ಇದು ಒಂದು ಅವರ ಮೊಬೈಲ್ ಟ್ರ್ಯಾಕಿಂಗಿಂದ ಅವರು ಬಂದಂಥ ಅವರು ಮಾತಾಡಿ ಯಾರು ಈ ಸಸ್ಪೆಕ್ಟ್ಸನ್ನು ಪೊಲೀಸರು ಮೊದಲನೇ ಬಾರಿಗೆ ಅರೆಸ್ಟ್ ಮಾಡ್ತಾರೆ. ಈ ಸಸ್ಪೆಕ್ಟ್ಗಳ ಹೇಳಿಕೆಯ ಮೇರೆಗೆ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಿದ ನಂತರದಲ್ಲಿ ಅಲ್ಲಿರ್ತಕ್ಕಂಥ CCTV ದೃಶ್ಯಾವಳಿಗಳನ್ನು ಕೂಡ ತಾವು ಪಡ್ಕೊಂತಾರೆ. ಅದಾದ ನಂತರದಲ್ಲಿ ಕೊಲೆ ನಡೆದಂಥ ಜಾಗ ಮತ್ತು ಕೊಲೆ ನಡೆದಂಥ ಸಮಯಕ್ಕೆ ಏನು ಇವ್ರು ಬಂದಿದ್ರು, ಜಾಗಕ್ಕೆ ಬಂದು ಹೋಗಿದ್ರು ಅನ್ನುವಂಥ ಒಂದು ಅವರ ಕಾರು ಮತ್ತು ಅವರ ಶೂ ಪ್ರಿಂಟ್ಸು ಮತ್ತು ಅದೇ ಇದರಲ್ಲಿ ಅವರ ಮೊಬೈಲ್ ಲೊಕೇಶನ್ ಕೂಡ ಇವತ್ತು ಟ್ರೇಸ್ ಆಗಿರ್ತಕ್ಕಂಥದ್ದು ನಾವು ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದೀವಿ. ಇವೆಲ್ಲವನ್ನು ನಾವು ಗಣನೆಗೆ ತಗೊಂಡಾಗ ಇದೊಂದು ರೀತಿಯಲ್ಲಿ ಈ ಒಂದು ಪ್ರಕರಣ, ಎಂಟೈರ್ ಪ್ರಕರಣ ಇವತ್ತು ಡಿಪೆಂಡ್ ಆಗಿರ್ತಕ್ಕಂಥದ್ದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ. ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ಗಳನ್ನು ನ್ಯಾಯಾಲಯದ ಮುಂದೆ ಪೂರ್ಣ ಪ್ರಮಾಣದಲ್ಲಿ ಒಂದು ಎಸ್ಟಾಬ್ಲಿಷ್ ಮಾಡಬೇಕು ಅಂತಂದರೆ ಬಹಳ ಕಷ್ಟ ಇದೆ. ಆ ಕಷ್ಟವನ್ನು ನಿವಾರಿಸಲಿಕ್ಕೆ ಇವತ್ತು ನಮ್ಮಲ್ಲಿ ಟೆಕ್ನಾಲಜಿ ಬಹಳ ಇಂಪ್ರೂವ್ ಆಗಿದೆ. ಅದರಿಂದ ತನಿಖಾಧಿಕಾರಿಗಳು ಟೆಕ್ನಾಲಜಿಯನ್ನು ಬಳಸಿಕೊಂಡು ಎಲೆಕ್ಟ್ರಾನಿಕ್ ಎವಿಡೆನ್ಸ್, ಇವತ್ತೇನು ಅವರು ಯಾವ್ಯಾವ ಮೊಬೈಲ್ಗಳಲ್ಲಿ ಮಾತಾಡಿದ್ದಾರೆ, ಯಾವ ರೀತಿಯಲ್ಲಿ ಮಾತಾಡಿದ್ದಾರೆ ಮತ್ತು ಅವರು ಯಾವ ಒಂದು ವಾಹನದಲ್ಲಿ ಅವರು ತಮ್ಮ ಈ ಹೆಣದ ಬಾಡಿಯನ್ನು ಸಾಗಿಸಿದ್ರು ಮತ್ತು ಆ ಸಾಗಿಸಿದಂಥ ತಮ್ಮ ಸಮಯದಲ್ಲಿ ಯಾರ್ಯಾರ ವಾಹನದಲ್ಲಿದ್ದರು ಅವರ ಮೊಬೈಲ್ ಟ್ರ್ಯಾಕಿಂಗ್ಸು, ಅದೇ ನಂತರದಲ್ಲಿ post mortem report ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಯಾವ ಹೊಡೆತದಿಂದ ಅವರು ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಪ್ರಮುಖ ಪಾತ್ರ ವಹಿಸಿಕೊಳ್ಳುತ್ತೆ. ಹಾಗೆ ಪ್ರಮುಖವಾದಂಥ ವಿಷಯ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು FSL report. FSL report ಅಂದರೆ ಸ್ಥಳವನ್ನು ಇವತ್ತು ಮಹಜರ್ ಮಾಡಿದ್ದಾರೆ. ಸ್ಥಳದಲ್ಲಿ ಮಹಜರ್ ಮಾಡಿದಾಗ ಯಾವ್ಯಾವ ವ್ಯಕ್ತಿಗಳಲ್ಲಿ ಫುಟ್ ಪ್ರಿಂಟ್ ಸಿಕ್ಕಿರ್ಬೋದು, ಅವರ ಹೇರ್ಸ್ ಸಿಕ್ಕಿರ್ಬೋದು ಅಥವಾ ಅವರ ಫಿಂಗರ್ ಪ್ರಿಂಟ್ಸ್ ಸಿಕ್ಕಿರ್ಬೋದು, ಇವೆಲ್ಲವನ್ನ ಗಣನೆಗೆ ತನಿಖಾಧಿಕಾರಿಗಳು ತೆಗೆದುಕೊಂಡಿರ್ತಾರೆ. ಅದಾದ ನಂತರದಲ್ಲಿ ನೆಕ್ಸ್ಟ್ ಇನ್ನು ಬರಬೇಕಾಗಿರ್ತಕ್ಕಂಥದ್ದು ಇವತ್ತು ಇವರಿಗೆ ಸಿಕ್ಕಂಥ ಒಂದು ಪೂರ್ಣ ಪ್ರಮಾಣದ ಒಂದು ಮಾಹಿತಿಯ ಮೇಲೆಗೆ ಅಥವಾ ಏನು ಇವರ ಹತ್ರ ತನಿಖೆಯಲ್ಲಿ ಸಿಗತ್ತೆ ಆ ಬೇಸಿಸ್ ಮೇಲೆ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನು ಹಾಕಿಕೊಂಡು ದರ್ಶನ್ ಅವರನ್ನ ಅಥವಾ ಏನು A1 ಆಗಿರ್ತಕ್ಕಂಥ ಇನ್ನೊಂದು ಅವರ ಏನು ಕೂಡ ಲೇಡಿ ಪವಿತ್ರ ಗೌಡ ಅವರನ್ನ ಇಬ್ಬರಲ್ಲಿ ಒಬ್ಬರನ್ನ ಬ್ರೈನ್ ಮ್ಯಾಪಿಂಗ್ಗೆ ಅಂದರೆ ನಾರ್ಕೋ ಟೆಸ್ಟ್ಗೆ ಒಳಪಡಿಸಿದ್ದಾರೆ ಪಕ್ಷದಲ್ಲಿ.
ಪವಿತ್ರ
ಇದರ ಸಂಪೂರ್ಣವಾದಂಥ ವಿಷಯ ತನಿಖಾಧಿಕಾರಿಗಳಿಗೆ ಸಿಗತ್ತೆ. ನಾನು ಕೋರೋದಿಷ್ಟೇ, ತಪ್ಪು ಮಾಡಿದಂಥ ಯಾವುದೇ ವ್ಯಕ್ತಿ ಆಗಿರ್ಬೋದು ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾವುದೂ ತಪ್ಪು ಮಾಡದೆ ಕೇವಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ಒಂದು ರಿಪ್ಲೈ ಕೊಟ್ಟ ಅನ್ನೋ ಒಂದು ಮಾತ್ರಕ್ಕೆ ಸಾರ್ವಜನಿಕರ ಜೀವನದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಇಂತಹ ಸೆಲೆಬ್ರಿಟಿಗಳು ಈ ಹಂತದಲ್ಲಿ ಇಷ್ಟು ದೊಡ್ಡ ಹಂತಕ್ಕೆ ಒಬ್ಬರ ಜೀವವನ್ನು ತೆಗೆದುಕೊಳ್ಳುವಂತಹ ಹಂತಕ್ಕೆ ಹೋಗಿರ್ತಕ್ಕಂಥದ್ದು ಬಹಳ ದುರದೃಷ್ಟ. ಇದೊಂದು ರೀತಿಯಲ್ಲಿ ನಾವು ಹೇಳಬೇಕು ಅಂತಂತಂದ್ರೆ ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮ ಒಂದು ಇನ್ಸಿಡೆಂಟು ಅಂತ ನಾವು ಹೇಳ್ಬೋದು. ಒಬ್ಬ ಸೆಲೆಬ್ರಿಟಿ ಒಂದು ಜಸ್ಟ್ ಒಂದು ಕ್ಷುಲ್ಲಕ ಕಾರಣ, ಅಂದರೆ ಒಂದು ಮೊಬೈಲಲ್ಲಿ ಬರ್ತಕ್ಕಂಥ ಒಂದು ಇದನ್ನು ಕೂಡ ಇವರಿಗೆ ಸಹಿಸಿಕೊಳ್ಳಿಕ್ಕೆ ಅಥವಾ ಅದನ್ನು ಕೂಡ ಇವರು ಅಷ್ಟು ಪೇಷನ್ಸ್ ಇಲ್ವಾ ಅನ್ನುವಂಥ ಒಂದು ಇದು ಎತ್ತು ಕಾಣುತ್ತೆ ಇವತ್ತು. ಅಂದರೆ ದರ್ಶನ್ ಅವರು ಯಾವ ಹಂತದಲ್ಲಿ ತಮ್ಮ ಇದನ್ನ ಕಳ್ಕೊಂಡಿದ್ರು, ಪ್ರಜ್ಞೆಯನ್ನು ಕಳ್ಕೊಂಡಿದ್ರು ಅನ್ನೋದು ಇದರಲ್ಲಿ ಎತ್ತು ಕಾಣುತ್ತೆ. ಅಥವಾ ಇದೊಂದು ದುರಾಂಕಾರದ ಪರಮಾದಿ ಇದಕ್ಕೆ ಹೋಗಿತ್ತಾ ಅಂತ, ಪರಮ ಇದಕ್ಕೆ ಹೋಗಿತ್ತಾ ಅಂತ, ಹಂತಕ್ಕೆ ಹೋಗಿತ್ತಾ ಅನ್ನುವಂಥದ್ದು ಕೂಡ ಈ ಒಂದು ಇನ್ಸಿಡೆಂಟ್ ಇಂದ ಗೊತ್ತಾಗುತ್ತೆ.
ಈಗ ದರ್ಶನ್ ಪ್ರಭಾವಿ ವ್ಯಕ್ತಿ ಇದ್ದಾನೆ, ಇನ್ಫ್ಲೂಯೆನ್ಸ್ಡ್ ಇದ್ದಾರೆ, ಅವ್ನು ತುಂಬ ಪ್ರಭಾವಿಗಳ ಸಂಪರ್ಕನೂ ಇದೆ. ಇದರಲ್ಲಿ ಅವ್ನಿಗೆ ಶಿಕ್ಷೆನೇ ಆಗಬಾರ್ದು, ಆಗಲಿಕ್ಕಿಲ್ಲ ಅಂತ ತುಂಬ ಜನ ಜನಸಾಮಾನ್ಯರು ಮಾತಾಡ್ಕೊಳ್ತಾರೆ. ಏನಂತ
ನೋಡಿ, ನ್ಯಾಯಾಲಯ ಮತ್ತೆ ಇನ್ನೊಂದು ಹೇಳ್ತೀನಿ, ನ್ಯಾಯ ಯಾವತ್ತೂ ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ಲುತ್ತೆ. ಇದು ನನ್ನ ಜೀವನದಲ್ಲಿ ನಾನು ಕಂಡುಕೊಂಡಂಥದ್ದು. ಮತ್ತು ಇವತ್ತು ಒಂದು ಹಂತದಲ್ಲಿ ಸೋಲಬಹುದು, ಬಟ್ ಆದರೆ ಎರಡನೇ ಹಂತದಲ್ಲಿ ಖಂಡಿತ ಅದು ಗೆದ್ದೇ ಗೆಲ್ಲುತ್ತೆ. ಕಟ್ಟೆ ಕಡೆಯದಾಗಿ ನ್ಯಾಯನೇ ಗೆಲ್ಲೋದು, ಇದರಲ್ಲಿ ಎರಡನೇ ಮಾತಿಲ್ಲ. ಇವತ್ತು ಅವರ ಭಾಗಿತ್ವ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಅವರ ಸಹಭಾಗಿತ್ವ, ಇವೆಲ್ಲವೂ ತನಿಖಾಧಿಕಾರಿ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದ ಪಕ್ಷದಲ್ಲಿ ಖಂಡಿತ ಅವರಿಗೆ ಶಿಕ್ಷೆ ಆಗುತ್ತೆ. ಇದಕ್ಕೂ ಮೀರಿ ಒಂದು ನೇಚರ್ ಪನಿಷ್ಮೆಂಟ್ ಅನ್ನೋದು ಕೂಡ ಇದ್ದೇ ಇರುತ್ತೆ. ಈ ನೇಚರ್ ಪನಿಷ್ಮೆಂಟ್ ಅಂತಂದರೆ ತಮಗೆ ಗೊತ್ತು, ನೈಸರ್ಗಿಕವಾಗಿ ನಾವು ಮಾಡಿದಂಥ, ನ್ಯಾಚುರಲಿ ನಾವು ಮಾಡಿದಂಥ ತಪ್ಪುಗಳಿಗೆ ಕೆಲವೊಮ್ಮೆ ದೇವರೇ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಸಾಮಾನ್ಯ ಆಡು ಭಾಷೆಯಲ್ಲಿ ಹೇಳಬೇಕಾಗುತ್ತೆ. ಆ ರೀತಿಯಾದಂಥ ಶಿಕ್ಷೆಗಳು ದೇವರೇ ಕೊಟ್ಟಿದ್ದಾನೆ ಹಲವಾರು ಇದರಲ್ಲಿ. ಈ ರೀತಿ ಪ್ರಕರಣಗಳಲ್ಲೇ ಕೂಡ ಯಾವ ತಂದೆ ತಾಯಿಗಳು ತನ್ನ ಮಗನನ್ನ, ಯಾವ ಹೆಂಡತಿ ತನ್ನ ಮಗನನ್ನ, ತನ್ನ ಗಂಡನನ್ನ ಕಳ್ಕೊಂಡಿದ್ದಾಳೆ, ಯಾವ ಆ ಹೆಂಡತಿಯ ಮಗು ತನ್ನ ಹೊಟ್ಟೆಯಲ್ಲಿದ್ದಾಗ ತನ್ನ ತಂದೆಯನ್ನ ಕಳ್ಕೊಂಡಿರ್ತಕ್ಕಂಥ, ಅದು ಈ ರೀತಿಯಾದಂಥ ಕ್ಷುಲ್ಲಕ ಕಾರಣಕ್ಕೆ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ ಇದೆಯಲ್ಲ, ಇವೆಲ್ಲಕ್ಕೂ ಉತ್ತರ ಖಂಡಿತ ಮೇಲೆ ನಮಗೆ ಕಾಣದೇ ಇರತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿ ಕೊಟ್ಟೆ ಕೊಡುತ್ತೆ.
ದರ್ಶನ್ ಮೇಲ್ನೋಟಕ್ಕೆ ಇದರಲ್ಲಿ ಭಾಗಿಯಾಗಿದ್ದಾನೆ ಅಂತಲೂ ಹೇಳ್ತಾರೆ. ನಂತರ ಅವ ಹಣನೂ ಆಮಿಷ ಒಡ್ಡಿದ್ದಾನೆ ಯಾರು ಕೊಲೆ ಮಾಡುವ ಅಸೋಸಿಯೇಟ್ಗಳಿಗೆ. ಇದೊಂಥರ ಸುಪಾರಿ ಕೊಲೆನೂ ಅಂತಲೂ ಅನ್ಸಲ್ವಾ ನಿಮಗೆ?
ಖಂಡಿತ ಇದೊಂದು ಬರೀ ಸುಪಾರಿ ಕೊಲೆ ಅನ್ನೋದೊಂದೇ ಅಲ್ಲ, ಇದು ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣ.
ಮತ್ತು ಜೊತೆ ಸುಪಾರಿನೂ ಇದೆ.
ಸುಪಾರಿನೂ ಇದೆ. ಸುಪಾರಿ, ಕಿಡ್ನಾಪು ಮತ್ತು ಕೊಲೆ ಪ್ರಕರಣ ಮೂರೂ ಆಗಿರ್ತಕ್ಕಂಥದ್ದು ಇದು. ಇದರಲ್ಲಿ 120B ಅವರು ಸುಪಾರಿ ಕೊಟ್ಟಿರೋದ್ರಿಂದ ಕಾನ್ಸ್ಪಿರಸಿಯಲ್ಲಿ ಅವ್ರು ಬಂದೇ ಬರ್ತಾರೆ, ಮತ್ತು ಇನ್ನಿತರ ಸಹಚರರು ಬಂದೇ ಬರ್ತಾರೆ. ಮತ್ತು ಕೊಲೆ ಮಾಡಿರ್ತಕ್ಕಂಥ ಸಮಯದಲ್ಲಿ ಇವರಿದ್ರೆ ಈ ಸತ್ತಂತ ಒಂದು ಟೈಮ್ ಇದೆಯಲ್ಲ, ಇದು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಗೊತ್ತಾಗಿರುತ್ತೆ. ಈ ಕ್ಷಣದಲ್ಲಿ ಇವರು ಸತ್ತಿರ್ಬೋದು ಅನ್ನುವಂಥದ್ದು ಗೊತ್ತಾಗುತ್ತೆ. ಆ ಸಮಯದಲ್ಲಿ ದರ್ಶನ್ ಏನಾದರೂ ಆ ಸ್ಪಾಟಲ್ಲಿ ಇದ್ರ ಅಂತ ಅವ್ರ ಮೊಬೈಲ್ ಇದರಿಂದನೂ ಗೊತ್ತಾಗುತ್ತೆ, ಅವ್ರ ವಾಹನಗಳಿಂದ ಗೊತ್ತಾಗುತ್ತೆ, ವಾಹನ ಅಲ್ಲಿತ್ತ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಆ ಸಮಯದಲ್ಲೇ ಸತ್ತಿದ್ದ ಅಂದ್ರೆ ಅವ್ರ ಕಣ್ಣು ಮುಂದೆನೆ ಸತ್ತಿರ್ತಕ್ಕಂಥದ್ದು ರೆಕಾರ್ಡ್ಸ್ಗಳಿಂದ ಪ್ರೂವ್ ಆಗುತ್ತೆ ಖಂಡಿತ. ಸೊ ಆದರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇದನ್ನ ನಾನು ಗೃಹ ಮಂತ್ರಿಗಳಲ್ಲಿ ಕೇಳ್ಕೊಂತೀನಿ ಮತ್ತು ನಮ್ಮ ತನಿಖಾಧಿಕಾರಿಗಳಿಗೆ ನಾನು ಹೇಳೋದಿಷ್ಟೇ, ಇದೊಂದು ಮಾಮೂಲಿ ಪ್ರಕರಣ ಅಲ್ಲ. ಇದನ್ನ rarest of the rare case ಅಂತ ಹೇಳ್ಬಿಟ್ಟು ಏನು ನಮ್ಮ ನ್ಯಾಯಾಲಯಗಳು ಅನ್ಕೊಳ್ಳುತ್ತೆ, ಆ ರೀತಿಯಾದಂಥ ಪ್ರಕರಣ ಆಗಬೇಕು. ಇಡೀ ದೇಶದಲ್ಲೇ ಇದೊಂದು ಮಾದರಿ ಪ್ರಕರಣ ಆಗಬೇಕು. ಮಾದರಿ ಪ್ರಕರಣದಲ್ಲಿ ಇದು ನಾಳೆ ನ್ಯಾಯಾಲಯದಲ್ಲಿ ಶಿಕ್ಷೆ ಆದರೆ ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಮೆಸೇಜ್ ಹೋಗುವಂಥ ಪ್ರಕರಣವಾಗಿ ಪೊಲೀಸರಿಗೆ, ನಮ್ಮ ರಾಜ್ಯದ ಪೊಲೀಸರಿಗೆ ಒಳ್ಳೆಯ ಹೆಸರು ತಂದುಕೊಡುವಂಥ ಒಂದು ಕೆಲಸ ಆಗಬೇಕು ಅಂತ ಹೇಳ್ಕೊಂಡು.
ಪ್ರಕರಣ ಸಾಬೀತಾದರೆ ದರ್ಶನ್ ಭಾಗಿಯಾದ ಏನು ಶಿಕ್ಷೆ ಆಗುತ್ತೆ ಅವ್ರಿಗೆ ಅಂತ?
ಲೈಫ್ ಸೆಂಟೆನ್ಸ್ ಆಗುತ್ತೆ. ರೇರೆಸ್ಟ್ ಆಫ್ the rares ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡಿದ್ರೆ, ಜಡ್ಜ್ ಏನಾದರೂ ಕನ್ಸಿಡರ್ ಮಾಡಿದ್ರೆ ಗಲ್ಲು ಶಿಕ್ಷೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ಜೀವಾವಧಿನೂ ಆಗುತ್ತೆ, ಗಲ್ಲು ಶಿಕ್ಷೆನೂ ಆಗುವ
ಗಲ್ಲು ಶಿಕ್ಷೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ಅಪರಾಧ ಸಾಬೀತಾದರೆ.
ಸಾಬೀತಾದ್ರೆ, ಸಾಬೀತಾಗುವ ರೀತಿಯಲ್ಲಿ ಇವತ್ತು ತನಿಖಾಧಿಕಾರಿ ತನಿಖೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತೀನಿ ಸರ್, ಸಾರ್ವಜನಿಕ.
ಅಂದರೆ ದರ್ಶನ್, ಪವಿತ್ರ ಗೌಡ ಮತ್ತು ಉಳಿದವರು ಎಲ್ಲರಿಗೂ ಸೇಮ್ ಆಗುತ್ತೆ.
ಎಲ್ರಿಗೂ ಎಲ್ರಿಗೂ. ಇದರಲ್ಲಿ ನೋಡಿ, ಒಬ್ಬ ವ್ಯಕ್ತಿ ಅಂತಲ್ಲ, ಯಾರು ಹೊಡೆದ್ರು, ಯಾರು ಇದು ಮಾಡಿದ್ರು ಅನ್ನೋದಕ್ಕಿಂತ ಕಿಡ್ನಾಪ್ ಅಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಬಂದ ನಂತರ ಈ ಸ್ಥಳಕ್ಕೆ ಬಂದಂಥ ವ್ಯಕ್ತಿಗಳು, ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೆಲವರು ಏನಾದರೂ ಭಾಗಿಯಾಗಿದ್ದು, ಮಿಕ್ಕಿದವ್ರು ಕಿಡ್ನಾಪ್ ಮಾಡಿ ಹೊಟ್ಟೋಗ್ಬಿಟ್ರು, ಇಲ್ಲಿ ತಂದು ಇವ್ರು ಒಪ್ಪಿಸ್ಬಿಟ್ರು ಅಂದರೆ ಅದು ಕಿಡ್ನಾಪ್. ಮತ್ತೆ ಮರ್ಡರ್ ಮಾಡುವಂಥ ಸ್ಥಳದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ 120 ಬಿಯಲ್ಲಿ ಸೇಮ್ ಏನು ಮರ್ಡರ್ಗೆ ಅನ್ವಯಿಸುತ್ತೆ ಪನಿಷ್ಮೆಂಟು, ಸೇಮ್ ಪನಿಷ್ಮೆಂಟ್ ಇದರಲ್ಲಾಗುತ್ತೆ. ಆ ಕಾರಣದಿಂದ ಇದನ್ನ ತನಿಖಾಧಿಕಾರಿಗಳು ಇದನ್ನ ಸೂಕ್ಷ್ಮತೆಯನ್ನು ಇಟ್ಟುಕೊಂಡು ಹಂತ ಹಂತವಾಗಿ ಪ್ರತಿಯೊಂದು, ಸ್ಟಾರ್ಟಿಂಗ್ ಫ್ರಮ್ ಚಿತ್ರದುರ್ಗದಿಂದ.